ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ದಿನದಿಂದ ದಿನಕ್ಕೆ ಅಣ್ಣಾಮಲೈಯವರ ಕ್ರೇಜು ತುಂಬಾ ಜಾಸ್ತಿ ಆಗ್ತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, ಅದು ಏನು ಹೇಳಬೇಕು ಅಂದರೆ ಇವರ ಬಗ್ಗೆ ನೋಡಿ, ಅವರೇ ಒಂದು ಮಾತನ್ನು ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆಯಲ್ಲಿ ಅಣ್ಣಾಮಲೈ ಸುನಾಮಿ ಅಪ್ಪಳಿಸಲಿದೆ, ಅಖಾಡ ರೆಡಿ ಇದೆ ಅನ್ನೋ ಮಾತನ್ನು ಹೇಳ್ತಾರೆ. ಯಾಕೆ ಹಿಂಗೆ ಹೇಳಿದ್ರು, ಯಾವ ಕಾರಣಕ್ಕೋಗಿ ಈ ಥರ ಹೇಳಿದ್ರು ಅಂತ ಹೇಳ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ ಸ್ನೇಹಿತರೆ. ಅದಕ್ಕೆ ಮುಂಚೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ನೋಡಿ ಅಂತ ನನ್ನ ರಿಕ್ವೆಸ್ಟು ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಅಣ್ಣಾಮಲೈಯವರು ಎನ್ಮಣ್ ಎನ್ಮಕ್ಕಳ್ ಅನ್ನೋ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಸುಮಾರು ಇನ್ನೂರಕ್ಕೂ ಹೆಚ್ಚು ಗ್ರಾಮಗಳಲ್ಲಿ ಅವರು ಸುತ್ತಾಡಿದ್ದಾರೆ ಸ್ನೇಹಿತರೆ. ಆ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತಾರೆ ಅಣ್ಣಾಮಲೈಯವರು, ತಮಿಳುನಾಡಿನ ಈಗಿನ ರಾಜಕಾರಣಿಗಳು ಆಗಿನ ರಾಜಕಾರಣಿಗಳ ಸ್ಟೈಲನ್ನೇ ಫಾಲೋ ಮಾಡ್ತಾ ಇದ್ದಾರೆ. ಅಂದರೆ ಅವರು ಏರ್ಪೋರ್ಟ್ಗೆ ಬರ್ತಾಯಿದ್ರು, ಈ ಅಂದರೆ ದೂರದಿಂದ ಎಲ್ಲಾದರೂ ಬರೋದಾದರೆ ಫ್ಲೈಟಿಂದ ಏರ್ ಫ್ಲೈಟಿಂದ ಏರ್ಪೋರ್ಟಿಗೆ ಬರೋರಲ್ಲ, ಏರ್ಪೋರ್ಟಿಗೆ ಬಂದಾಗ ಸುಮಾರು ಒಂದು ಎರಡು ಸಾವಿರ ಜನರನ್ನು ಹಣ ಕೊಟ್ಟು ಫಿಕ್ಸ್ ಮಾಡ್ಕೊಂಡಿರೋರು ಅಲ್ಲಿ ಜೈಕಾರ ಹಾಕಲಿಕ್ಕೆ. ಅವರಿಗೆ ಜೈಕಾರ ಹಾಕಿದ ಮೇಲೆ ಸೀದಾ ಹೋಗ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಎ ಸಿ ರೂಮಲ್ಲಿ ಕೂತ್ಕೊಂಡಿರೋರು. ಅದೇ ಆಗ್ತಾ ಇರೋದು ಈಗಲೂ ಕೂಡ. ಆದರೆ ಜನ ಬದಲಾಗಿದ್ದಾರೆ. ಆ ಒಂದು ರಾಜಕೀಯವನ್ನು ತಮಿಳುನಾಡಲ್ಲಿ ಈಗಾಗಲೇ ಸಿಡಿದೆದ್ದು ನಿಂತಿದ್ದಾರೆ ಅದರ ವಿರುದ್ಧ. ಆ ಥರ ಇನ್ನು ಮುಂದೆ ನಡೆಯೋದಿಲ್ಲ. ಇಲ್ಲಿಯ ಮೀಡಿಯಾಗಳು ಹೇಳ್ತಾ ಇದ್ದಾವೆ, ನಾವು ಐವತ್ತು ವರ್ಷದಿಂದ ನೋಡ್ತಾ ಇದ್ದೇವೆ ಅಣ್ಣಾಮಲೈಯವರ ಒಂದು ಏನಂತಾರೆ ಕಾರ್ಯಕ್ರಮಕ್ಕೆ ಜನಗಳು ಸೇರ್ತಾರೆ ಹೊರತು ಆ ಜನಗಳ ಜನಸಂಖ್ಯೆಯೆಲ್ಲ ಓಟಾಗಿ ಪರಿವರ್ತನೆ ಆಗೋದಿಲ್ಲ ಅಂತ ಹೇಳ್ತಾರೆ. ಅದು ಯಾಕೆ ಅಂತ ಕೇಳಿದ್ರೆ ಅವ್ರು ಹೇಳೋ ಕಾರಣ ಒಂದೇ, ನಾವು ಐವತ್ತು ವರ್ಷದಿಂದ ತಮಿಳುನಾಡಿನ ರಾಜಕೀಯವನ್ನು ನೋಡ್ಕೊಂಡು ಬಂದಿದ್ದೀವಿ ಅಂತಾರೆ. ಆದರೆ ನಾನು ಕೂಡ ಹೇಳ್ತೀನಿ ಸ್ನೇಹಿತರೆ, ಅವರು ಐವತ್ತು ವರ್ಷದಿಂದ ರಾಜಕೀಯ ನೋಡಿಕೊಂಡು ಎಲ್ಲಿದ್ದಾರೆ? ಬರೀ ಚೆನ್ನೈಯಲ್ಲಿ ಅಷ್ಟೇ ಇದ್ದಾರೆ. ಆದರೆ ಹಳ್ಳಿ ಹಳ್ಳಿಗಳಿಗೆ ಹೋಗಿಲ್ಲ ಅವರು, ಹಳ್ಳಿ ಹಳ್ಳಿಗಳ ಜನಗಳ ಅಭಿಪ್ರಾಯವನ್ನು ಕೇಳಿಲ್ಲ ಇದುವರೆಗೂ. ಅದರಿಂದ ಅವರಿಗೆ ಆಗ ಅನ್ನಿಸ್ತಿದೆ ಅಷ್ಟೇ, ಬಿಟ್ಟರೆ ಇನ್ನೇನು ಇಲ್ಲ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅಲ್ಲಿಯ ಮೀಡಿಯಾಗಳು A A D A A D M K D M K ಇತರ ಪಾರ್ಟಿಗಳ ಏನಂತಾರೆ ಬಕೀಟ್ಗಳಾಗಿದ್ದಾರೆ. ಅದು ಬಿಟ್ಟರೆ ಇನ್ನೇನು ಇಲ್ಲ. ಅವರು ಹೇಳ್ತಿರೋದೆಲ್ಲ ಸುಳ್ಳು, ಜನ ಬುದ್ಧಿವಂತರಾಗಿದ್ದಾರೆ ಅಂತ ಅಣ್ಣಾಮಲೈಯವರು ಹೇಳ್ತಾ ಇದ್ದಾರೆ. ಅಣ್ಣಾಮಲೈಯವರು ಕೇವಲ ಒಂದು ಜಾತಿಗೆ ಧರ್ಮಕ್ಕೆ ಸೀಮಿತವಾಗಿಲ್ಲ, ಎಲ್ಲ ಜಾತಿ ಧರ್ಮಗಳ ಜನರನ್ನು ಕೂಡ ಒಗ್ಗೂಡಿಸುತ್ತಿದ್ದಾರೆ. ಇದೊಂಥರ ಯಾವ ರೀತಿ ಆಯಿತು ಅಂದರೆ, ಕಾಂಗ್ರೆಸ್ ಈ ಹಿಂದೆ ಸರ್ವಧರ್ಮ ಸಮತಾವಾದ ಅಂತ ಹೇಳಿಬಿಟ್ಟು ಹೇಳ್ತಾ ಇತ್ತಲ್ಲ, ಆ ರೀತಿಯ ಒಂದು ಅಜೆಂಡಾ ಅಂತ ನನಗೆ ಅನ್ನಿಸ್ತಾ ಇದೆ ಸ್ನೇಹಿತರೆ. ಅದು ಏನೇ ಇರಲಿ, ಅಣ್ಣಾಮಲೈಯವರು ಇದುವರೆಗೂ ಇಷ್ಟು ಕ್ರೇಜನ್ನು ಸಂಪಾದನೆ ಮಾಡಿರೋದು ಅವರ ಒಂದು ಶ್ರಮಕ್ಕೆ ಸಾಕ್ಷಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮತ್ತು ವಕೀಲರ ಒಂದು ಸಮಾವೇಶವನ್ನು ಮಾಡ್ತಾರೆ. ವಕೀಲರ ಸಮಾವೇಶದಲ್ಲಿ ಅವ್ರು ಹೇಳ್ತಾರೆ, ಇಷ್ಟರ ಮಟ್ಟಿಗೆ ಇಷ್ಟು ಜನ ವಕೀಲರು ನನ್ನ ಸಮಾರಂಭಕ್ಕೆ ಸೇರಿದ್ದಾರೆ ಅಂತಂದರೆ ವಕೀಲರೇನು ದಡ್ಡರಲ್ಲ, ಕಾನೂನು ತಿಳಿದಿರುವವರು, ಅವರಿಗೆ ಗೊತ್ತು ಅಣ್ಣಾಮಲೈಯವರ ಬಗ್ಗೆ, ಅದಕ್ಕಾಗಿಯೇ ಇಷ್ಟು ಜನ ಸೇರಿದ್ದಾರೆ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಮತ್ತು ಅಲ್ಲಿಯ ಹಿರಿಯ ನಾಗರಿಕರು ಹೇಳ್ತಾರೆ, ನಮಗೆ ತಿಂಗಳ ತಿಂಗಳ ಕರೆ ಸರಿಯಾಗಿ ಹಣ ಬರ್ತಾ ಇರಲಿಲ್ಲ, ಮಾಸಾಶನ ಅಂತ ಏನು ಹೇಳ್ತಾರೆ ಅದು ಬರ್ತಾ ಇರಲಿಲ್ಲ. ಅದನ್ನು ನಮ್ಮ ನರೇಂದ್ರ ಮೋದಿಯವರು ಡೈರೆಕ್ಟ್ ಬೆನಿಫಿಷಿಯರಿ ಟ್ರಾನ್ಸ್ಫರ್ ಅಂತ ಏನು ಹೇಳ್ತಾರೆ, ಡಿ ಬಿ ಟಿ, ಅದರ ಮುಖಾಂತರ ನಮ್ಮ ಬ್ಯಾಂಕ್ ಖಾತೆಗಳಿಗೆ ಬರೋ ಹಾಗೆ ಮಾಡಿಕೊಟ್ಟಿದ್ದು ನರೇಂದ್ರ ಮೋದಿಯವರು. ಇಲ್ಲಿಯ A I A D M K ಆಗಲಿ, ಡಿ ಎಮ್ ಕೆ ಪಕ್ಷಗಳಾಗಲಿ ಯಾವುದೇ ರೀತಿಯಾದಂತಹ ಅಭಿವೃದ್ಧಿ ಕೆಲಸಗಳನ್ನು ಮಾಡಿಲ್ಲ. ಹೀಗಾಗಿ ನಾವು ಬಿ ಜೆ ಪಿಗೆ ಮತ ಹಾಕ್ತೀವಿ ಬಿಟ್ಟರೆ ಡಿ ಎಮ್ ಕೆಗಾಗಲಿ A I A D M ಕೆಗಾಗಲಿ ಹಾಕುವುದಿಲ್ಲ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಮತ್ತು ಕೃಷಿ ವಿಮೆಯ ಬಗ್ಗೆ ಸ್ನೇಹಿತರೆ ನೋಡಿ, ಕೃಷಿ ವಿಮೆ ನೀವು ಆರು ಸಾವಿರ ಆರು ಸಾವಿರ ರೂಪಾಯಿ ದುಡ್ಡನ್ನು ತಗೊಳ್ತಾ ಇದ್ದೀರಲ್ವಾ? ಹೌದು, ವರ್ಷಕ್ಕೆ ಆರು ಸಾವಿರ ರೂಪಾಯಿ ದುಡ್ಡು ಬರ್ತಾ ಇದೆ. ಆ ಆರು ಸಾವಿರ ರೂಪಾಯಿ ದುಡ್ಡು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಬರ್ತಾನೇ ಇದ್ದಿಲ್ಲ. ಅಥವಾ ನಮ್ಮ ದುಡ್ಡನ್ನು ಮಧ್ಯವರ್ತಿಗಳು ಯಾವನೋ ನುಂಗಿ ನೀರು ಕುಡಿತಿದ್ದ. ಆದರೆ ನರೇಂದ್ರ ಮೋದಿಯವರು ಈಗ ಡೈರೆಕ್ಟಾಗಿ ಅಕೌಂಟ್ಗಳಿಗೆ ಹಾಕುವ ಮುಖಾಂತರ ನಮ್ಮ ದುಡ್ಡು ನಮಗೆ ಸೇರುವ ಹಾಗೆ ಮಾಡುತ್ತಿದ್ದಾರೆ. ಕಾಂಗ್ರೆಸ್ ಸಮಯದಲ್ಲಿ ಇದೆಲ್ಲ ಯಾರೋ ನುಂಗಿ ನೀರು ಕುಡಿಯುತ್ತಿದ್ದರು ಅನ್ನೋ ಮಾತನ್ನು ಕೂಡ ಅಲ್ಲಿಯ ಜನಗಳು ಹೇಳ್ತಾ ಇದ್ದಾರೆ, ತಾಯಂದಿರು ಹೇಳ್ತಾ ಇದ್ದಾರೆ. ಮಹಿಳೆಯರ ಬಗ್ಗೆ ಅತಿ ಹೆಚ್ಚು ಆಸಕ್ತಿಯನ್ನು ಹೊಂದಿರುವ ಅಣ್ಣಾಮಲೈ ಮಹಿಳಾ ಸಮಾವೇಶಗಳನ್ನು ಮಾಡ್ತಾ ಇದ್ದಾರೆ. ಮತ್ತು ಮಹಿಳೆಯರು ಈ ಜಗತ್ತಿನ ಅಂದರೆ ಈ ದೇಶದ ಸಂಪತ್ತು ಅನ್ನೋ ಮಾತನ್ನು ಕೂಡ ಅಣ್ಣಾಮಲೈ ಆ ಸಮಯದಲ್ಲಿ ಹೇಳಿದ್ದಾರೆ. ಸ್ನೇಹಿತರೆ, ಇನ್ನೂ ಮುಂದುವರೆದು ಹೇಳೋದಾದರೆ, ಅಲ್ಲಿ ಮಧುರವಾಯಿಲ್ ಅನ್ನೋ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಇದು ಸಮಾವೇಶ ನಡೆದಿರುತ್ತೆ. ಅಲ್ಲಿ ಮಹಿಳೆಯರ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಅನೇ ಲಕ್ಷಾಂತರ ಮಹಿಳೆಯರು ಕೂಡ ಅಲ್ಲಿ ಸೇರಿರ್ತಾರೆ ಸ್ನೇಹಿತರೆ ಆ ಸಮಾವೇಶಕ್ಕೆ. ಇದು ಆದ ಮೇಲೆ ಅಣ್ಣಾಮಲೈಯವರು ಬಗ್ಗೆ ಇನ್ನೂ ಏನು ಹೇಳಬೇಕು ಅಂತಂದರೆ, ಅರವಕುರುಚಿ ಅನ್ನೋ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಸ್ಪರ್ಧೆ ಮಾಡಿದರು. ಸುಮಾರು ಅರವತ್ತೆಂಟು ಸಾವಿರ ಮತಗಳನ್ನು ಪಡ್ಕೊಂಡಿದ್ರು, ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿದ್ರು. ಈಗಾಗಲೇ ರಾಜ್ಯಾಧ್ಯಕ್ಷರು ಕೂಡ ಆಗಿದ್ದಾರೆ. ಆದರೆ ನನಗೆ ಇಲ್ಲಿ ಅನ್ನಿಸ್ತಾ ಇರೋದು ಏನಪ್ಪ ಅಂದರೆ, ಅಣ್ಣಾಮಲೈಯವರನ್ನು ದಮನಿಸುವ ಕಾರ್ಯ ಕಾಂಗ್ರೆಸ್ಸಿಂದ ಆಗಲಿ, ಡಿ ಎಮ್ ಕೆಯಿಂದ ಆಗಲಿ, A I A D M ಕೆಯಿಂದ ಆಗಲಿ ಸಾಧ್ಯವಿಲ್ಲ. ಆದರೆ ಅಣ್ಣಾಮಲೈಯವರು ಏನಾದರೂ ಸೋತರೆ ಅವರ ಪಕ್ಷದಿಂದಲೇ ಸೋಲಬೇಕು. ಅವರ ಪಕ್ಷದ ಕೆಲವರಿಗೆ ಅಣ್ಣಾಮಲೈಯವರನ್ನು ಕಂಡ್ರೆ ಇಷ್ಟ ಇಲ್ಲ. ಅವರ ಪಕ್ಷದವರೇ ಎಷ್ಟೋ ಜನ ಅಣ್ಣಾಮಲೈಯವರನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡುವುದು ಅವರಿಗೆ ಇಷ್ಟ ಇರಲಿಲ್ಲ. ಈ ತರಹದ ಕೆಲವು ವರದಿಗಳು ಕೂಡ ಕಂಡು ಬರ್ತಾ ಇದೆ. ಹೀಗಿರುವಾಗ ಅವರು ಅವರ ಪಕ್ಷದ ಕೆಲವು ವರಿಷ್ಠರ ಜೊತೆಯಲ್ಲೇ ಎಚ್ಚರಿಕೆಯಿಂದ ಇರುವುದು ಉತ್ತಮ ಅಂತ ನಾನೇ ಹೇಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇನ್ನೂ ಮುಂದುವರೆದು ಹೇಳೋದಕ್ಕೆ ಏನೂ ಇಲ್ಲ. ಮತ್ತು ನಿಮಗೆ ನಾನು ಕೇಳೋ ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ಇದುವರೆಗೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರಾ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. Eshanna Jakkanahalli YouTube channel ತುಂಬ ಒಳ್ಳೊಳ್ಳೆ ಮಾಹಿತಿಗಳನ್ನು ನಿಮ್ಮ ಮುಂದೆ ತರ್ತಾ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.